ಸ್ಮೆಲ್ ನೋಡಿದ್ರೆ ಗೊತ್ತಾಯ್ತದೆ ಅಂದ್ರೆ
ಮಾರಕ್ಕೆ ಯಾಕಪ್ಪ ಮಾಡ್ತೀರಂತೆ?
ಎಕ್ಸ್ಪೈರಿ ಆಗೈತೆ ಅಂತ ಕಣ್ರಿ ಹೇಳ್ತಾರೆ.
ಎಕ್ಸ್ಪೈರಿ ಆಗೋದಲ್ಲ, ಮಾರಕ್ಕೆ ಯಾಕೆ ಮಾಡ್ತಿದ್ದೀರಿ?
ನೀನ್ ಫ್ರಿಜ್ ಅಲ್ಲಿ ಮಡಿಕೊಂಡಿದ್ಯ ಅಂದ್ರೆ 3 ದಿವಸದ ಫ್ರಿಜ್ ಅಲ್ಲಿ ಮಡಗಿದ್ಯ ಅಂದ್ರೆ ಎಂತ ನಿನ್ ಮನುಷ್ಯ?
ಈಗ
ಕೋಲ್ಡ್ ಕೇಕು 2 ದಿವಸ ಇಡ್ಬೋದು, ಅಷ್ಟರಲ್ಲೇ ಇಟ್ಟಿರೋದು. ಮೊನ್ನೆ ಮಾಡ್ಲೇ ಇಲ್ಲ, ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು ಮೊನ್ನೆ ದಿವಸ.
ಅದ್ ಯಾವಾಗ ಅದು ಸ್ಮೆಲ್ ಬಂದಿರೋದು?
ಯಾವ್ದು?
ಸ್ಮೆಲ್ ಬಂದಿರೋದು ಯಾವಾಗಪ್ಪ?
ಮೊನ್ನೆ ಮಾಡಿರೋದೇ ಅಣ್ಣ ಅದು, ಮೊನ್ನೆ.
ಏನ್ ಮಾಡಿದೆ ನೀನು? ಅದ್ ಈಚೆಗೆ ಹಾಕ್ಬೇಕು ತಾನೆ? ಏನ್ ಮಡಿಕೊಂಡಿದ್ಯಾ ನೀನು?
ಯಾಕೆ ಕೊಡ್ತೀಯ ಗ್ರಾಹಕರಿಗೆ?
ನೀನು ಏನ್ ತುಕ್ ಮಡಿಕೊಂಡಿದ್ಯಪ್ಪ? ನಾನ್ ಹೇಳ್ತಾ ಇರೋದು ಫ್ರಿಜ್ ಅಲ್ಲಿ ಏನ್ ತುಕ್ ಮಡಿಕೊಂಡಿದ್ದೆ? ಎಕ್ಸ್ಪೈರಿ ಆಯ್ತಾನೆ, ಎಸಿಬೇಕು.
ಮಾರಕ್ಕೆ ಯಾಕಪ್ಪ ಮಾಡ್ತಿ? 1 ವರ್ಷ 2 ತಿಂಗಳು ಮಗಳು ಇರೋದು ಅವ್ನಿಗೆ.
ಮಾಡಿರೋಂತ ಪೇಸ್ಟ್ರಿ ಕೇಕ್ಗಳು ಕಾವೇರಿ ಬೇಕ್ರಿ ನಾಗಮಂಗ್ಲದಲ್ಲಿ. ನೋಡಿ, ನಾನು ನಿನ್ನೆ ರಾತ್ರಿ ತಗೊಂಡೋದೆ. ನನ್ನ ಮಗಳಿಗೆ ಹುಷಾರಿಲ್ಲ, ತಿನ್ಸ್ಬಿಟ್ಟು. ಇವರು ಅಂಗಡಿ ಕ್ಲೋಸ್ ಮಾಡ್ತಾ ಇದಾರಂತೆ. ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಇವರು ಈ ತರ ಎಲ್ಲನೂ ಮಿಕ್ಕಿರೋದು ಪಕ್ಕಿರೋದು ಎಲ್ಲಾನು ಸೇಲ್ ಮಾಡ್ತಾ ಇದಾರಂತೆ.
ಒಂದು ವರ್ಷ.
ಅದಕ್ಕೆ ಈ ಓನರು ಉದಾಹರಣೆ ಕೊಡ್ತಾ ಇದ್ದಾರೆ, ಇಲ್ಲ ನಾವು ಕ್ಲೋಸ್ ಮಾಡ್ಬಿಡ್ತಾ ಇದ್ದೀವಿ ಅಂತ. ಕ್ಲೋಸ್ ಮಾಡೋಕ್ಕೋಸ್ಕರ ಇದು ಫ್ರಿಜ್ ಅಲ್ಲಿ ಇರೋ ಐಟಮ್ಗಳನ್ನೆಲ್ಲ ನಮಗ್ ಕೊಟ್ಟು ಈ ತರ. ನನ್ನ ಮಗಳಿಗೆ ಹುಷಾರಿಲ್ಲ ಇವಾಗ. ನೋಡಿ, ಇವರೇ ಮಹೇಂದ್ರ ಅಂದ್ಬಿಟ್ಟು ಓನರು. ಕಾವೇರಿ ಬೇಕರಿ ನಾಗಮಂಗ್ಲದಲ್ಲಿ ಯಾವುದೇ ಬ್ರಾಂಚಸ್ ಇರ್ಲಿ, ಯಾವುದೇ ಇರ್ಲಿ, ಕ್ಲೋಸ್ ಮಾಡ್ಬೇಕಷ್ಟೇ, ಕ್ಲೋಸ್ ಮಾಡ್ಬೇಕು ಅಷ್ಟೇ. ಯಾಕೆ ಅಂದ್ರೆ ಇವ್ರು ಕೊಡ್ತಾ ಇರೋದು ಜನಗಳೇ ನೋಡಿ, ಇದನ್ನೆಲ್ಲ ತಿಂದ್ರೆ ನಿಮ್ಮ ಮನೆ ಮಕ್ಳು ಹೆಂಗಾಯ್ತವೆ ಅಂತ ನೋಡಿ. ನೀವು ಸುಮ್ನೆ ಹಾಸ್ಪಿಟ್ಲ್ ಖರ್ಚು ಮಾಡ್ತೀರಿ, ಅದು ಇದು ಅಂತ ಏನು ಇಲ್ಲ. ಇವ್ರು ತಿಂದಿ ಇದಾಗಿರೋದು ನೋಡಿ.